ಇಂದು ಹೊಸ ವರುಷ 2025ರ ಮೊದಲ ದಿನ, ಜನವರಿ 1ನೆಯ ತಾರೀಕು. ಜೆ ಮಾರುಸ್ ಅವರು ಏನು ಬರೆದಿರಿಸಿದ್ದಾರೆ ಇಲ್ಲೇ ಆ ಜನವರಿ 1ನೇ ತಾರೀಕಿನ ಸಲುವಾಗಿ? ಪ್ರತಿ ವರ್ಷ ಬರುತ್ತೆ ಜನವರಿ 1ನೇ ತಾರೀಕು, ಪ್ರತಿ ವರ್ಷವೂ ಬರುತ್ತೆ. Happy New Year, ಇದು ಅದರ ಶಿರೋನಾಮೆ. Happy New Year. On every side we receive and return the cheery greetings, Happy New Year. It is laden with sincere wishes for a better and brighter 365 days. If we have any hope for the future, if we have any good intentions, plainly we ought to begin today, put them into effect. We promise ourselves that each day of this new year shall be a fresh beginning for a better and truer life. Let us wish nothing that will make the world poorer, nothing that will bring pain and privation to our fellow men. We shall not dwell upon the past unhappiness which avails us nothing and begets nothing but grief. We will not compare past with present joys to the detriment of the present ones. We will not be discouraged if the way is all uphill and traveling is slow, so long as we are rising. We will not make too heroic resolutions beyond our strength to perform, lest they become but shameful memories.
We will try by words and deeds to show a livelier appreciation of the good that comes our way. We will strive to cultivate more intelligently the art of giving and to understand the truth that what we keep, we lose. What we give away remains forever ours. Wonderful. ಹೊಸ ವರ್ಷದ ಒಂದು ಶುಭಾಶಯ, ಹೊಸ ವರುಷದ ಶುಭಾಶಯ, ಹೊಸ ವರುಷದ ಶುಭಾಶಯ. ಈ ಉತ್ಸಾಹದ ಅಭಿವಂದನೆಯನ್ನು ನಾವು ಎಲ್ಲೆಡೆಯಿಂದ ಸ್ವೀಕರಿಸುತ್ತೇವೆ ಮತ್ತು ಮರಳಿ ನೀಡುತ್ತೇವೆ. ಈ ಶುಭಾಶಯವು 365 ದಿವಸಗಳಿಗಾಗಿ ಉತ್ತಮ ಹಾಗೂ ಉಜ್ವಲವಾದ ಆಶಯಗಳನ್ನು ತುಂಬಿಕೊಂಡಿದೆ. ಒಂದು ವೇಳೆ ನಮ್ಮಲ್ಲಿ ಭವಿಷ್ಯ ಕಾಲ ಕುರಿತು ಏನಾದರೂ ಭರವಸೆ ಇದ್ದರೆ, ಯಾವುದೇ ಒಳ್ಳೆಯ ಉದ್ದೇಶಗಳು ಇದ್ದಲ್ಲಿ, ನಾವು ಅವುಗಳನ್ನು ನಿಖರವಾಗಿ ಕಾರ್ಯರೂಪಕ್ಕೆ ತರಲು ಇಂದಿನ ದಿನವೇ ಪ್ರಾರಂಭಿಸಬೇಕು. ಹೊಸ ವರುಷದ ಪ್ರತಿದಿನವೂ ಉತ್ತಮ ಹಾಗೂ ನಿಜವಾದ ಜೀವನದ ಹೊಸ ಆರಂಭವೆಂದು ನಾವು ನಮಗಾಗಿಯೇ ವಚನಬದ್ಧರಾಗಬೇಕು. ಈ ಜಗತ್ತನ್ನು ಕೀಳಾಗಿಸುವ ಯಾವುದೇ ಅಪೇಕ್ಷೆಯನ್ನು ಮತ್ತು ನಮ್ಮ ಸಂಗಡಿಗರಿಗೆ ನೋವನ್ನಾಗಲಿ ಅಥವಾ ದಾರಿದ್ರ್ಯ ತರುವ ಯಾವ ಕಾರ್ಯವನ್ನು ನಾವು ಮಾಡದಿರಲು ಇಚ್ಛಿಸೋಣ. ಹಿಂದಿನ ದುಃಖಗಳ ನೆನಹಿನಲ್ಲಿ ನಾವು ಇರಕೂಡದು, ಏಕೆಂದರೆ ಇವು ನಮಗೆ ಯಾವ ಪ್ರಯೋಜನವನ್ನು ನೀಡುವುದಿಲ್ಲ, ದುಃಖಗಳನ್ನು ಮಾತ್ರ ಉಂಟು ಮಾಡುತ್ತವೆ. ಪ್ರಸಕ್ತ ಸಂತೋಷಗಳನ್ನು ನಾವು ನಮ್ಮ ಭೂತಕಾಲದೊಂದಿಗೆ ಹೋಲಿಸುವುದಿಲ್ಲ, ಏಕೆಂದರೆ ಇದರಿಂದ ಪ್ರಸಕ್ತ ಸಂತೋಷವು ವೇದನೆಗೆ ಒಳಗಾಗುವುದು. ಜೀವನದ ದಾರಿಯೆಲ್ಲವೂ ಕಷ್ಟಕರವಾಗಿದ್ದರೂ, ನಮ್ಮ ಪ್ರಯಾಣವು ನಿಧಾನವಾಗಿದ್ದರೂ, ಎಲ್ಲಿಯವರೆಗೆ ನಾವು ಮುಂದೆ ಸಾಗುತ್ತಿರುವೆಯೋ ಅಲ್ಲಿಯವರೆಗೆ ನಾವು ನಿರುತ್ಸಾಹಗೊಳ್ಳುವುದಿಲ್ಲ.
ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಮೀರಿದ, ಕೈಗೊಳ್ಳಲು ಅಸಾಧ್ಯವಾದ, ಅತಿಶಯವಾದ ಸಾಹಸದ ಸಂಕಲ್ಪಗಳನ್ನು ನಾವು ಮಾಡುವುದಿಲ್ಲ. ಏಕೆಂದರೆ ಆ ಸಂಕಲ್ಪಗಳು ಸಾಧಿಸಲು ಬಾರದ ನಾಚಿಕೆಯ ನೆನಪುಗಳಾಗಿ ಉಳಿಯುತ್ತವೆ. ನಮ್ಮ ಜೀವನದ ಪಥದಲ್ಲಿ ಆಗುತ್ತಿರುವ ಒಳ್ಳೆಯದನ್ನು ಕುರಿತು ಉತ್ಸಾಹದ ಪ್ರಶಂಸೆಯನ್ನು ನಾವು ನಮ್ಮ ಮಾತು ಕೃತಿಗಳಿಂದ ತೋರಿಸುವ ಪ್ರಯತ್ನ ಮಾಡುವೆವು. ನಾವು ಹೆಚ್ಚು ವಿವೇಕದಿಂದ ಕೊಡುವ ಕುಶಲತೆಯನ್ನು ಶ್ರಮಪಟ್ಟು ಅಭಿವೃದ್ಧಿಪಡಿಸಿಕೊಳ್ಳುವೆವು. ಏಕೆಂದರೆ ಏನನ್ನು ನಾವು ಇಟ್ಟುಕೊಂಡಿರುವೆಯೋ ಅದನ್ನು ಕಳೆದುಕೊಳ್ಳುತ್ತೇವೆ ಎಂಬ ಸತ್ಯವನ್ನು ನಾವು ತಿಳಿದುಕೊಳ್ಳಬೇಕು. ಯಾವುದನ್ನು ನಾವು ಕೊಟ್ಟು ಬಿಡುತ್ತೇವೆಯೋ ಅದು ಸದಾ ನಮ್ಮದು. ಅದ್ಭುತವಾದ ಹೊಸ ವರ್ಷದ ಸಂದೇಶ ಈ ಮೊದಲ ದಿನದ ಬರಹ. ಎಲ್ಲವೂ ಶುಭವಾಗಲಿ. ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.